ನಮಸ್ತೆ ಎಲ್ಲರಿಗೂ, Onekarnataka, ಇದು ನಿಮ್ಮ ಸುದ್ದಿ, ಸ್ವಾಗತ. Welcome to one of the interest topic. ನಿಮಗೆಲ್ಲ ಗೊತ್ತು, ಕರ್ನಾಟಕ ಸರ್ಕಾರಿ ನೌಕರರ ಒಂದು ಹೊಸ ಪಿಂಚಣಿ ಯೋಜನೆ ಏನಿದೆ NPSನ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ OPSನ ಮರು ಜಾರಿಗೊಳಿಸಬೇಕು ಎಂದು ಸರ್ಕಾರಕ್ಕೆ ಎಲ್ಲ ಒಂದು ಸರ್ಕಾರಿ ನೌಕರರು ಒತ್ತಾಯ ಮಾಡ್ತಾ ಇದ್ದಾರೆ. ಮಾರ್ಚ್ 7ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸುವ 25 ಮತ್ತು 26ನೇ, ಅಂದರೆ 2025 ಮತ್ತು 26ನೇ ಸಾಲಿನ ಬಜೆಟ್ನಲ್ಲಿ ಈ ಕುರಿತು ಅಂತಿಮ ಘೋಷಣೆಯಾಗುವ ಸಾಧ್ಯತೆ ಇದೆ ಅಂತ ಕೂಡ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇದೆ. ಯಾಕಂದ್ರೆ ಈ ಒಂದು ಯೋಜನೆನ ನಾವು ಜಾರಿಗೆ ತರ್ತೀವಿ, ಓಲ್ಡ್ ಪೆನ್ಷನ್ಸ್ ಏನಿದೆ ಒಂದು new pension scheme NPSನ ಏನಿದೆ ಅದನ್ನು ರದ್ದುಗೊಳಿಸ್ತೀವಿ ಅಂತ ಇವರು ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಒಂದು ಎಲೆಕ್ಷನ್ ಟೈಮಲ್ಲಿ ಪ್ರಣಾಳಿಕೆಯಲ್ಲಿ ಅದನ್ನ ಮೆನ್ಷನ್ ಮಾಡಿರ್ತಾರೆ. ಓಕೆನಾ? ಸೊ ಆ ಕುರಿತು ಜನರು ಕೂಡ ಇದಕ್ಕೆ ಹೇಳಿದ್ರು, ನೀವು ಅವಾಗ ಯಾಕೆ ಮೆನ್ಷನ್ ಮಾಡಿದ್ರಿ, ನೀವು ಅದನ್ನ ರದ್ದುಗೊಳಿಸಬೇಕು, ಸರ್ಕಾರ ಆಲ್ರೆಡಿ ವರ್ಷಗಳನ್ನ ಕಳೀತಾ ಇದ್ದೀರಾ ಬಂದು, ಓಕೆನಾ? ಈ ರೀತಿ ಒಂದು ಪ್ರೆಷರ್ ಕೂಡ ಇದೆ ಅವ್ರಿಗೆ. ಕರ್ನಾಟಕ ಸರ್ಕಾರ ಹಳೆ ಪಿಂಚಣಿ ಯೋಜನೆಯನ್ನು ಮರುಜಾರಿ ಮಾಡುವ ಸಾಧ್ಯತೆಗಳ ಕುರಿತು ಪರಿಶೀಲಿಸಲು ಸರ್ಕಾರದ ಅಪರ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಕೂಡ ರಚನೆ ಮಾಡಿದೆ. ದಿನಾಂಕ 16/8/2024ರಲ್ಲಿ ಈ ಸಮಿತಿಯನ್ನು ಪುನರ್ರಚನೆ ಮಾಡಿ ಆದೇಶ ಹೊರಡಿಸ್ತಾರೆ. ಈ ಸಮಿತಿ ಇನ್ನೂ ಆದರೆ ಸರ್ಕಾರಕ್ಕೆ ಯಾವುದೇ ರೀತಿ ವರದಿನ ಸಲ್ಲಿಕೆ ಮಾಡಿಲ್ಲ. ಇನ್ನು ಮುಂದುವರೆದ ಭಾಗ ನೋಡೋದಾದ್ರೆ, ಈ ಸರ್ಕಾರಿ ನೌಕರರ ಸಂಘದ ಭೇಟಿ, ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ CS Shadakshi ಅವರು ಏನಿದ್ದಾರೆ, ಅವರು ಕೂಡ ಆ ಒಂದು ನಿಯೋಗದ ಒಂದು ಸರ್ಕಾರ ರಚನೆ ಮಾಡಿರುವ ಸಮಿತಿಯ ಅಧ್ಯಕ್ಷರಾದ ಅಜುಂ ಪರ್ವೇಜ್ ಅವರೇನಿದೆ ಪರ್ವೇಜ್ ಅವರನ್ನು ಭೇಟಿ ಮಾಡಿತ್ತು. ಈ ಒಂದು ಸಂಘ ಏನ್ ಮಾಡ್ತಾರೆ, ಭೇಟಿ ಮಾಡ್ತಾರೆ ಹೋಗಿ NPSನ ರದ್ದತಿ ಕುರಿತು ಕೈಗೊಂಡಿರುವ ಕ್ರಮಗಳ ಕುರಿತು ಅವರ ಜೊತೆ ಚರ್ಚೆ ಕೂಡ ನಡೆಸಿದ್ದಾರೆ. ಓಕೆನಾ? ಈ ಸಂದರ್ಭದಲ್ಲಿ ನಿಯೋಗಕ್ಕೆ ಅಧ್ಯಕ್ಷರು NPS ಸಮಿತಿಯು ಅಂತಿಮ ಸಭೆಯನ್ನು ಶೀಘ್ರದಲ್ಲಿಯೇ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲಿದೆ ಎಂದು ಕೂಡ ಭರವಸೆಯನ್ನು ಕೂಡ ಅವರು ನೀಡ್ತಾರೆ. ಇನ್ನು ಸರ್ಕಾರಕ್ಕೆ ಸಲ್ಲಿಸುವ ವರದಿಯಲ್ಲಿ ಒಂದು NPS ನೌಕರರಿಗೆ ಪೂರಕವಾದ ಅಂಶಗಳನ್ನು ಅಧ್ಯಯನ ಮಾಡಿ ತಯಾರಿಸಿದ ವರದಿಯನ್ನು ಬಜೆಟ್ ಮಂಡನೆಗೆ ಪೂರ್ವದಲ್ಲಿಯೇ ಸರ್ಕಾರಕ್ಕೆ ಸಲ್ಲಿಸುವ ಭರವಸೆಯನ್ನು ಕೂಡ ಅವರು ಕೊಟ್ಟಿದ್ರು. ಸೊ ಹಾಗಾಗಿ ಎಲ್ಲರ ಚಿತ್ತ ಇವಾಗ ಆ ಒಂದು ಬಜೆಟ್ ಮೇಲೆ ಇದೆ. ಅಲ್ಲಿ ವರದಿ ಕೊಡ್ತಾರೆ. ಓಕೆನಾ? ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ ಮೇಲೆ ಕರ್ನಾಟಕ ನೌಕರರ ಏನು ಸರ್ಕಾರಿ ನೌಕರರ ಸಂಘ ಸರ್ಕಾರದ ಮೇಲೆ ಒತ್ತಡವನ್ನು ತಂದು OPS ಜಾರಿ ಕ್ರಮಕ್ಕೆ ಕೈಗೊಳ್ಳಲಿದೆ ಎಂದು ಸಂಘ ಹೇಳಿದೆ. ಓಕೆನಾ? ಸಮಿತಿಯ ವರದಿಯನ್ನು 25 ಮತ್ತು 26ನೇ ಬಜೆಟ್ ಮಂಡನೆಯ ಪೂರ್ವದಲ್ಲಿಯೇ ಸಲ್ಲಿಕೆ ಮಾಡಲಾಗುತ್ತದೆ ಎಂದು ಸಮಿತಿಯು ಸಂಘಕ್ಕೆ ಭರವಸೆ ಕೂಡ ನೀಡಿದ್ರು. ಓಕೆನಾ? ಇನ್ನು ನಾನು ಅವಾಗಲೇ ಹೇಳ್ದಂಗೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ರು. ಎಸ್, ಕರ್ನಾಟಕ ಕಾಂಗ್ರೆಸ್ 2023ರ ವಿಧಾನಸಭಾ ಚುನಾವಣೆ ಏನಿದೆ ಆ ಒಂದು ಬಿಡುಗಡೆ ಮಾಡಿದ ಪ್ರಣಾಳಿಕೆಯಲ್ಲಿ ಸರ್ಕಾರಿ ನೌಕರರ ಬೇಡಿಕೆಯಾದ ಹೊಸ ಪಿಂಚಣಿ ಯೋಜನೆಯನ್ನು ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಮರುಜಾರಿಗೊಳಿಸ್ತೀವಿ. ಏನಿದೆ ಈಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಉಚಿತ ಬಸ್ ಆಗಿರ್ಬೋದು, ಓಕೆನಾ, ಈ ರೀತಿ ಏನಿದೆ ಅದೇ ರೀತಿ ಈ ಯೋಜನೆಯನ್ನು ಕೂಡ ನಾವು ನಿಮಗೆ ಮಾತು ಕೊಟ್ಟಿದ್ದೀವಿ, ಪ್ರಣಾಳಿಕೆಯಲ್ಲಿ ನಾವು ಅದನ್ನು ಮೆನ್ಷನ್ ಮಾಡಿದ್ವಿ ಅನ್ನೋ ಕೂಡ, ಆದರೆ ಇನ್ನೂ ಸಹ ಈ ಬೇಡಿಕೆಯನ್ನು ಅಂದ್ರೆ ಈ ಭರವಸೆಯನ್ನು ಈಡೇರಿಸಿಲ್ಲ ಅಂತ ಕೂಡ ನೌಕರರು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಸರ್ಕಾರಿ ನೌಕರರು ಈ ಕುರಿತು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಯಾಕಂದ್ರೆ ನೀವೇ ಮಾತು ಕೊಟ್ಟಿದ್ರಿ, ಸೊ ನೀವು ಅದನ್ನ ಸ್ಟಾಪ್ ಮಾಡಬೇಕು ಅನ್ನೋದು ಒಂದು ಗೌರ್ಮೆಂಟ್ ಅಧಿಕಾರಿಗಳ ಮಾತಾಗಿದೆ. ಇನ್ನು ಹಣಕಾಸು ಸಚಿವರು ಆಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸರ್ಕಾರಿ ನೌಕರರಿಗೆ ಭರವಸೆಯನ್ನು ನೀಡಿದ್ದಾರೆ. ನಿಮ್ಮೆಲ್ಲರ ಬೇಡಿಕೆಯಂತೆ ಹಳೆ ಪಿಂಚಣಿ ಪದ್ಧತಿ ಹಾಗೂ ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮದ ಬಗ್ಗೆಯೂ ಸರ್ಕಾರ ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಇದು ನಿಮ್ಮೆಲ್ಲರ ಸರ್ಕಾರ, ನಾನು ನಿಮ್ಮ ಜೊತೆ ಇರ್ತೀನಿ, ನಾವು ನೀವು ಒಟ್ಟಾಗಿ ಜನರ ಜೊತೆ ಇದ್ದು ಜನರ ಋಣ ತೀರಿಸೋಣ ಅಂತ ಕೂಡ ಒಂದು ಸರ್ಕಾರಿ ನೌಕರರಿಗೆ ಕರೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರೇ ಇಷ್ಟು ಪಾಸಿಟಿವ್ ಹೇಳ್ತಿದ್ದಾರೆ, ಇದೊಂದು ಆಗಬಹುದು ಅನ್ನೋ ಒಂದು ಹೋಪ್ ಕೂಡ ಈಗ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಬಂದಿದೆ. ಇನ್ನು ರಾಜ್ಯದ NPS ನೌಕರರ ಸಂಘ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ NPS ರದ್ದುಗೊಳಿಸಬೇಕು ಎಂದು ಕೆಲವು ದಿನಗಳಿಂದ ಬೃಹತ್ ಪ್ರತಿಭಟನೆ ಕೂಡ ನಡೆಸಿತ್ತು. ಹಾಗಾಗಿ ಕರ್ನಾಟಕ ಸರ್ಕಾರ ರಚನೆ ಮಾಡಿರುವ ಸಮಿತಿಗೆ ವರದಿ ನೀಡಲು ಕಾಲಮಿತಿಯನ್ನು ನಿಗದಿ ಮಾಡಿಲ್ಲ ಅನ್ನೋದೇ ಇವರ ಒಂದು ಇದು. ಆದರೆ ಬಜೆಟ್ ಮಂಡನೆಗೂ ಮೊದಲೇ ವರದಿ ಸಲ್ಲಿಕೆ ಮಾಡುವ ನಿರೀಕ್ಷೆ ಇದೆ, ಅದು ಕೂಡ ಇಲ್ಲಿ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಇದು ಎಲ್ಲರಿಗೂ ಪ್ಲಸ್ ಪಾಯಿಂಟ್ ಆಗಿದೆ. ಕಾದ್ ನೋಡಬೇಕು ನಾವು ವರದಿ ಸಲ್ಲಿಕೆ ಮಾಡಿದ ಮೇಲೆ ಒಂದು ಸಿದ್ದರಾಮಯ್ಯ ಅವರು ಯಾವ ರೀತಿ ಆ ಬಜೆಟ್ ಅಲ್ಲಿ ಏನಾದರೂ ಮೆನ್ಷನ್ ಮಾಡ್ತಾರಾ ಅಥವಾ ಇಲ್ವಾ, ಸರ್ಕಾರಿ ನೌಕರರಿಗೆ ಒಳ್ಳೇದಾಗುತ್ತೆ ಇದರಿಂದ, ಅವ್ರ ಪ್ರಣಾಳಿಕೆಯಲ್ಲಿ ಏನ್ ಮೆನ್ಷನ್ ಮಾಡಿದ್ರು ಅದು ಬರುತ್ತಾ? ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.